ತಾಲೂಕು ಆಟೋ ಚಾಲಕರು ಮತ್ತು ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘ ಅಧಿಕೃತವಾಗಿ ಉದ್ಘಾಟನೆಗೊಂಡಿದ್ದು, ಚನ್ನರಾಯಪಟ್ಟಣದ ಗೂರಮಾರನಹಳ್ಳಿ ಬಡಾವಣೆಯಲ್ಲಿ ಕಚೇರಿ ಲೋಕಾರ್ಪಣೆಯಾಗಿದೆ. ಇದೇ ವೇಳೆ ಶ್ರವಣಬೆಳಗೊಳ ಹೋಬಳಿ, ಹಿರಿಸಾವೆ ಹೋಬಳಿ, ನುಗ್ಗೇಹಳ್ಳಿ ಹೋಬಳಿ ಹಾಗೂ ಬಾಗೂರು ಹೋಬಳಿಯ ನೂತನ ಘಟಕ ಹಾಗೂ ಎಲ್ಲ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ಚನ್ನರಾಯಪಟ್ಟಣ ತಾಲೂಕು ಆಟೋ ಚಾಲಕರು ಮಾಲೀಕರು ಕ್ಷೇಮಾಭಿವೃದ್ಧಿ ಸಂಘದ ನೂತನ ಅಧ್ಯಕ್ಷ ಫರ್ವೀಜ್ ಪಾಷಾ ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಇವತ್ತು ನಮ್ಮ ಚನ್ನರಾಯಪಟ್ಟಣದಲ್ಲಿ ಒಂದು ಆಟೋ ಚಾಲಕರು ಮತ್ತು ಮಾಲೀಕರದ್ದು ಒಂದು ಯೂನಿಯನ್ ಅಂತ ಇರಲಿಲ್ಲ. ಹಾಗಾಗಿ ನಾವು ಆಟೋದವರಿಗೆ ಒಂದು ಒಳ್ಳೇದಾಗಲಿ ಅಂತೇಳಿ ಒಂದು ಆಟೋ ಚಾಲಕರ ಮಾಲೀಕರ ಕ್ಷೇಮ ಅಭಿವೃದ್ಧಿ ಸಂಘ ಅಂತ ಮಾಡಿದ್ದೀವಿ. ನಾವು ಒಂದು ಆಟೋದವ್ರಿಗೆ ಎಲ್ಲರಿಗೂ ಒಂದು ನಮ್ಮ ಇಡೀ ಚನ್ನರಾಯಪಟ್ಟಣದಲ್ಲಿ ಆಟೋದವ್ರಿಗೆ ಒಳ್ಳೇದಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಇವತ್ತು ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು ಸೇರಿ ಒಂದು ಕೂತಿ ಚರ್ಚೆ ಮಾಡಿ ಒಂದು ತಾಲೂಕು ಆಟೋ ಚಾಲಕರ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘ ಮಾಡಿದ್ದೀವಿ. ನಾವು ಆಟೋದವ್ರಿಗೆ ಒಳ್ಳೇದಾಗಲಿ ಅಂತ ಮುಂದಿನ ದಿನಗಳಲ್ಲಿ ಒಂದು ಆಂಬುಲೆನ್ಸ್ ಸೇವೆ ಮತ್ತು ಆಟೋ ಚಾಲಕರಿಗೆ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸದ ಬುಕ್ಸು ಮತ್ತು ಇನ್ನೂ ಒಂದು ಅನುಕೂಲವಾಗೋ ರೀತಿ ಮಾಡಬೇಕು, ಮತ್ತು ಗ್ರೂಪ್ ಪಾಲಿಸಿ ಮಾಡಿಸ್ಬೇಕು, ಇನ್ನೂ ಹಲವಾರು ಯೋಜನೆ ಇಟ್ಟು ಈ ಒಂದು ಕ್ಷೇಮಾಭಿವೃದ್ಧಿ ಸಂಘನ ಮಾಡಿದ್ದೀವಿ. ನಾವು ಈ ಸಂಘದಲ್ಲಿ ಎಲ್ಲರೂ ಚನ್ನರಾಯಪಟ್ಟಣದಲ್ಲಿ ಸಂಘ ಮಾಡ್ಕೊಂಡಿದ್ದಾರೆ. ನಾವು ಯಾರನ್ನೂ ಬಲವಂತವಾಗಿ ಬನ್ನಿ ಅಂತ ಕರೆದಿಲ್ಲ. ಯಾರು ಇಷ್ಟ ಇದ್ದಾರೆ, ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ನಾವು ಹೇಳಿದ್ವಿ. ನಮ್ಮನ್ನು ಒಳ್ಳೆ ಕೆಲಸ ಮಾಡ್ತಾರೆ ಅಂತ, ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅಂದ್ಕೊಂಡವರು ನಮ್ಮ ಸಂಘಕ್ಕೆ ಬಾಗೂರು ರೋಡಲ್ಲಿ ನಮ್ಮ ಸಂಘ ಇದೆ, ಕಚೇರಿ ಇದೆ, ದಯಮಾಡಿ ಬಂದು ನೀವು ಸೇರ್ಕೋಬೋದು.